ಬಹುಸಂಸ್ಕೃತಿ ಇರೋಂಥ ಈ ದೇಶದಲ್ಲಿ ನಾನಾ ರೀತಿಯ ಜನ, ನಾನಾ ರೀತಿಯ ವರ್ಗದ ಜನ ಇದ್ದಾರೆ. ಹಾಗೆ ಇಲ್ಲಿ ಅನ್ಯಾಯಕ್ಕೊಳಗಾದಂಥವ್ರು, ಶೋಷಿತರಾದವರು ತುಂಬ ಜನ ಇದ್ದಾರೆ. ಇಂಥವರಿಗೆ ಅಂಥವರ ಸಮಸ್ಯೆಗಳ ಜೊತೆ ನಾವು ಬೆರೆತು ಅಂಥವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಿಸುವಂಥ ಕಾರ್ಯಕ್ರಮ ಈ Suddi call centre. Welcome to Suddi call centre. ನಾನು ಪ್ರಗತ್. ವೀಕ್ಷಕರೇ, ಈ ವರ್ಷದ ಬರಗಾಲದಲ್ಲಿ ಕರ್ನಾಟಕದ ಜನ ತತ್ತರಿಸೋಗಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಂತೂ ಫ್ಲೋರೈಡ್ ಕಂಟೆಂಟ್ ಇರೋಂಥ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಇಂಥ ಒಂದಷ್ಟು ಸ್ಟೋರಿನ ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನಲ್ಲಿ ನಾವು ತೋರಿಸ್ತೀವಿ. ಇವತ್ತು ಕೊಪ್ಪಳ ಜಿಲ್ಲೆಯ ಕಿನಾಳ ಅಂತ ಒಂದು ಗ್ರಾಮಕ್ಕೆ ನಾವು ಇವತ್ತು ಪಯಣ ಬೆಳೆಸ್ತಾ ಇದ್ದೀವಿ. ವೀಕ್ಷಕರೇ ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕಿನಾಳ ಅನ್ನೋ ಊರಿಗೆ ನಾವು ಹೋಗ್ತಾ ಇದ್ದೀವಿ. uttar karnataka ಅಂದರೆ ಸಾಕು, ನಮ್ಮ ಕಣ್ಮುಂದೆ ತಟ್ಟನೆ ಬರೋದು ಸುಡು ಸುಡು ಬಿಸಿಲು, ಬಿರುಕು ಬಿದ್ದ ನೆಲದ bargala. ಬರಗಾಲಕ್ಕೂ ಉತ್ತರ ಕರ್ನಾಟಕಕ್ಕೂ ಬಿಡಿಸಲಾಗದ ಗಂಟು. ಪ್ರತಿ ವರ್ಷ ಈ ಭಾಗದಲ್ಲಿ bargala ಅನ್ನೋದು ಕರೆಯದೇ ಬರೋ ಅತಿಥಿ. ಅದರಂತೆ ಈ ವರ್ಷ ಕೂಡ bargala ಉತ್ತರ ಕರ್ನಾಟಕಕ್ಕೆ ಬಂದಿದೆ. ಇನ್ನೂ ಹೇಳಬೇಕು ಅಂದ್ರೆ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ಬಹುತೇಕ ಭಾಗ ಈ ಬಾರಿ ಭೀಕರ ಬರಗಾಲಕ್ಕೆ ತುತ್ತಾಗಿ ತತ್ತರಿಸಿ ಹೋಗಿದೆ. ಈ ಸಲದ ನಮ್ಮ ಉತ್ತರ ಕರ್ನಾಟಕದ ಪ್ರವಾಸದ ಅಷ್ಟೂ ಸಮಯದಲ್ಲಿ ನಮಗೆ ಎದುರಾದದ್ದು ನೀರಿನ ಸಮಸ್ಯೆ. ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಒಣಗಿ ನಿಂತ ಭೂಮಿ, ಕೃಷಿ ಭೂಮಿಗೆ ಇರಲಿ, ಕುಡಿಯೋಕ್ಕೂ ಸಹ ಇಲ್ಲಿನ ಜನರು ಕಿಲೋಮೀಟರ್ ಗಟ್ಟಲೆ ನಡೆದು ನೀರನ್ನ ಹೊತ್ತು ತರೋದನ್ನ ನೋಡಿದ್ರೆ ಯಾರಿಗಾದ್ರೂ ಸರಿ ಮರುಕ ಹುಟ್ಟುತ್ತೆ. ಅಷ್ಟರ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ bargala ತಾಂಡವ ಆಡ್ತಾ ಇದೆ. ಇದೆಲ್ಲದರ ಮಧ್ಯೆ ಗಾಯದ ಮೇಲೆ ಬರೆ ಎಳೆದಂತೆ ಬಹುತೇಕ ಭಾಗಗಳಲ್ಲಿ ಕುಡಿಯೋಕೆ ಸಿಗ್ತಿರೋ ನೀರು ಸಹ ಫ್ಲೋರೈಡ್ ಲವಣಾಂಶ ತುಂಬಿಕೊಂಡು ಇಲ್ಲಿನ ಜನರ ಜೀವ ಮತ್ತು ಜೀವನ ತತ್ತರಿಸಿ ಹೋಗುವಂತೆ ಆಗ್ತಿದೆ. ಈ ನೀರಿನ ಸಮಸ್ಯೆಯನ್ನ ಮುಂದಿಟ್ಕೊಂಡು ನಮ್ಮ suddi call center ತಂಡ ಬಿಸಿಲುನಾಡು ಕೊಪ್ಪಳಕ್ಕೆ ಹೋಯಿತು. ಕೊಪ್ಪಳ ಜಿಲ್ಲಾ ಕೇಂದ್ರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿ ಬರೋ ಕಿನಾಳ ಅನ್ನೋ ಊರಿಂದ ಫ್ಲೋರೈಡ್ ಯುಕ್ತ ನೀರಿನ ಸಮಸ್ಯೆಯ ವಿಚಾರವಾಗಿ ನಮಗೊಂದು ಕರೆ ಬಂದಿತ್ತು. ಇದರ ಬೆನ್ನತ್ತಿ ನಾವು ಹೊರಟಿದ್ದು ಕಿನಾಳ ಅನ್ನೋ ಊರಿನ ಕಡೆಗೆ.
ಕಿನ್ನಾಳ ಅನ್ನೋ ಗ್ರಾಮದಲ್ಲಿ ಸುತ್ತಮುತ್ತಲಲ್ಲಿ ಎಲ್ಲೂ ಇರದಷ್ಟು ಫ್ಲೋರೈಡ್ ಯುಕ್ತ ನೀರು ಸಿಗ್ತಿದೆ ಅಂತ ಸರ್ಕಾರದ ಭೂವಿಜ್ಞಾನ ಸಂಸ್ಥೆಗಳಿಂದ ವರದಿ ಹೊರಬಿದ್ದಿದೆ. ಫ್ಲೋರೈಡ್ ಬೆರಕೆಯಾದ ನೀರು ಕುಡಿಯೋದು ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಪ್ರತಿನಿತ್ಯ ವಿಷ ಕುಡಿಯೋದು ಅಂತಲೇ ಅರ್ಥ. ಇಂಥ ನೀರು ಕುಡಿದ ಇಲ್ಲಿನ ಜನ ಹಲವಾರು ದೈಹಿಕ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ. ಇಲ್ಲಿನ ಸ್ಥಳೀಯರೇ ನಮ್ಮ ಜೊತೆ ಇದರ ಬಗ್ಗೆ ಹಂಚಿಕೊಂಡಂತೆ ಕಿನ್ನಾಳದ ಜನ ಅನುಭವಿಸ್ತಿರೋ ಸಂಕಷ್ಟಗಳು ಒಂದೆರಡಲ್ಲ. ಕಿನ್ನಾಳಕ್ಕೆ ನಾವು ಹೋಗ್ತಿದ್ದಂಗೆ ಅಲ್ಲಿನ ಸ್ಥಳೀಯರೊಬ್ಬರು ಅವರು ಕುಡಿತಿದ್ದ ನೀರನ್ನ ನಮ್ಮ ಕೈಗೆ ಕೊಟ್ಟು ಕುಡಿಯೋಕೆ ಹೇಳಿದ್ರು. ನೀರೇನೋ ಶುದ್ಧವಾಗಿ ಕಾಣ್ತಿತ್ತು, ಆದರೆ ಅದರ ರುಚಿ ಮಾತ್ರ ಬೇರೇನೋ ಕೆಮಿಕಲ್ ಮಿಕ್ಸ್ ಮಾಡಿದಂತೆ ವಿಚಿತ್ರವಾಗಿತ್ತು. ಈ ಫ್ಲೋರೈಡ್ ಬೆರೆತ ನೀರನ್ನು ಕುಡಿತಿದ್ದಂತೆ ಈ ನೀರಲ್ಲಿರೋ ಲವಣಾಂಶದ ರುಚಿ ಬಾಯಿಯ ಅಷ್ಟೂ ರುಚಿ ಹೀರುವ ಗುಣವನ್ನ ಅಳಿಸಿ ಹಾಕುತ್ತೆ.
ನಾವು ನಮ್ಮ ಇಲಾಖೆಯಿಂದ ಆ ಫ್ಲೋರೈಡ್ ಕಂಟೆಂಟ್ ವಿಲೇಜ್ಯಲ್ಲಿ ಹೋಗಿ ಅಲ್ಲಿ ನಮ್ಮ ಇರ್ತಕ್ಕಂಥ ಒಂದು ಕಾರ್ಯಕರ್ತರ ಮುಖಾಂತರ ಈ ಒಂದು ರೋಗದ ಬಗ್ಗೆ ನಾವು ತಿಳುವಳಿಕೆ ಕೊಡ್ತಾ ಇದ್ದೀವಿ. ಅದರ ಲಕ್ಷಣ ಏನಂತಂದ್ರೆ, ನೀರು ತುಂಬ ವರ್ಷಗಳಿಂದ ಕುಡಿಯೋದ್ರಿಂದ ಅಲ್ಲೇನಾಗ್ತವೆ, ಕೈಕಾಲು ನೋವಾಗ್ತದೆ, ಆಮೇಲೆ ಮೇಲೆ ಕೂತ್ಕೊಂಡು ಎದ್ದೇಳೋಕ್ಕಾಗೋದಿಲ್ಲ. That is called as a skeletal fluorosis ಅಂತ ಹೇಳ್ತೀವಿ. ಅದು ಒಂದು ಇದು ಬರ್ತದೆ ರೀ. ಆಮೇಲೆ RPSK team ಅಂತೇಳಿ ಈ ಒಂದು ಶಾಲಾ ಮಕ್ಕಳ ಒಂದು ಆರೋಗ್ಯ ತಪಾಸಣೆ ನಾವು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಕೂಡ ವೈದ್ಯರಿಗೆ ನಾವು ಈ ಒಂದು ಅಲ್ಲಿ ಡೆಂಟಲ್ ಫ್ಲೋರೋಸಿಸ್ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಕೂಡ ನಾವು ಮಕ್ಕಳಲ್ಲಿ ಪ್ರತಿಯೊಬ್ಬ ಮಕ್ಕಳನ್ನು ಪರೀಕ್ಷೆ ಮಾಡುವಾಗ ಇದ್ರ ಬಗ್ಗೆ ಅಂಥ ಒಂದು ಲಕ್ಷಣ ಏನಾದರೂ ಕಂಡಲ್ಲಿ ನಮ್ಮ ಗಮನಕ್ಕೆ ತರ್ರಿ, ಅದಕ್ಕೊಂದು ಟ್ರೀಟ್ಮೆಂಟ್ ಹಾಕಿ ಎಲ್ಲ ಕಡಿಮೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಸರ್.
ಫ್ಲೋರೈಡ್ ಯುಕ್ತ ನೀರು ಹೆಚ್ಚಾಗಿ ಬೋರ್ವೆಲ್ ಮೂಲಕವೇ ಬರುತ್ತೆ. ಸುಮಾರು 80ರಿಂದ 100 ಅಡಿಗಳವರೆಗೆ ಭೂಮಿಯಲ್ಲಿ ಕುಡಿಯಲು ಯೋಗ್ಯವಾದ ಸಿಹಿ ನೀರು ದೊರಕುತ್ತೆ. ಅದರ ನಂತರ ಸಿಗೋದೆಲ್ಲ ಫ್ಲೋರೈಡ್ ಅಂಶ ಬೆರೆತ ನೀರು. ಇಂತಹ ನೀರು ಕುಡಿಯಲು ಯೋಗ್ಯವಾಗಿರೋದಿಲ್ಲ. ಭೂಮಿಯ ಆಳಕ್ಕೆ ಹೋದಂತೆಲ್ಲ ಭೂಮಿಯ ಆಳದಲ್ಲಿರೋ ಲವಣಾಂಶಗಳು ನೀರಿನ ಜೊತೆ ಬೆರೆಯುತ್ತಾ ಹೋಗುತ್ತವೆ. ನೀರಿನ ಲಭ್ಯತೆ ಇಲ್ಲದ ಜನ ವಿಧಿ ಇಲ್ಲದೆ ಅದೇ ನೀರನ್ನ ಕುಡಿಯೋ ಪರಿಸ್ಥಿತಿ ತಲುಪ್ತಾರೆ. ಇದರಿಂದಾಗೋ ಅನಾಹುತಗಳು ಒಂದೆರಡಲ್ಲ. ಕಿನ್ನಾಳದಲ್ಲಿ ಆಗ್ತಿರೋದು ಸಹ ಇದೆ.
ಇಲ್ಲಿ ನಮ್ಮ ಜೊತೆ ಮಾತಾಡ್ತಿರೋ ವ್ಯಕ್ತಿ ಹೆಸರು ವೆಂಕಟೇಶ್ ಅಂತ. ವಯಸ್ಸು ಸುಮಾರು 30ರಿಂದ 35 ವರ್ಷ. ಕಿನ್ನಾಳದಲ್ಲಿ ಏನೋ ಸಣ್ಣ ಪುಟ್ಟ ಉದ್ಯೋಗ ಅಂತ ಮಾಡ್ಕೊಂಡಿದ್ದಾರೆ. ಹೊಟ್ಟೆಪಾಡಿಗೇನೋ ಸಾಕು ಅನ್ನುವಷ್ಟು ಸಿಗುತ್ತೆ. ಆದ್ರೆ ಇಲ್ಲಿ ಸಮಸ್ಯೆ ಇರೋದು ಇವರ ಆರೋಗ್ಯದಲ್ಲಿ. ಈಗ 6-7 ವರ್ಷಗಳಿಂದ ಇವರಿಗೊಂದು ವಿಚಿತ್ರ ಕಾಯಿಲೆ ಕಾಣಿಸ್ಕೊಂಡಿದೆ. ಅದೇನಂದ್ರೆ ತಲೆಯಿಂದ ಕಾಲಿನ ತನಕ ಇಡೀ ದೇಹ ಒಂದು ರೀತಿ ಹಿಡ್ಕೊಂಡಂತೆ ಆಗುತ್ತಂತೆ. ತುಂಬಾ ಹಿಂಸೆ ಪಡ್ಕೊಂಡು ಓಡಾಡ್ತಾರೆ. ಕೂತಲ್ಲಿ ಕೂರೋಕ್ಕಾಗಲ್ಲ, ನಿಂತಲ್ಲಿ ನಿಲ್ಲೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಒಂದ್ ಕಡೆ ಕೂತ್ರೆ ನಂತರ ಎದ್ದು ಓಡಾಡುವಾಗ ವಿಚಿತ್ರವಾದ ನೋವು ಕಾಣಿಸ್ಕೊಳ್ಳುತ್ತೆ.
ಈ ನೀರಿನಿಂದ ಭಾಳ ಕೈಕಾಲು ಭಾಳ ಇದಾಗ್ತಾ ಇದ್ದಾವೆ ಸರ್ ಇವು. ಯಾಕಂದರೆ ಈಗ ನಮಗೆ ನೋಡಿ, ನಮಗೀಗ 35 ವರ್ಷ, ನನಗೆ 35 ವರ್ಷ. ಈಗ ನಾನು ಈ ನೀರು ಒಂದು 4 ವರ್ಷ ಆಯ್ತು. ಈಗ ಈ ನೀರು ಕುಡಿತಾ ಮೊದ್ಲಾಗ ಏನು ಇದ್ದಿಲ್ಲ. ಈಗ ಈ ನೀರಿನ ಪ್ರಮಾಣಕ್ಕೆ ನಮಗೆ ಮಲ್ಕಂಡೆ ಅಂದ್ರೆ ದೌಡ್ ಬೇಗ ಎದ್ದು ಅಡ್ಡಾಡೋಕ್ಕಾಗಲ್ಲ. ಯಾಕಂದ್ರೆ ಇದಕ್ಕೆ ನಾವು ಆಲ್ರೆಡಿ ಹಾಸ್ಪಿಟಲ್ ಎಲ್ಲ ತೋರಿಸಿದ್ವಿ, ಅದ್ರಲ್ಲಿಂದ ಏನು ವರ್ಕೌಟ್ ಏನೂ ಆಗಲಿಲ್ಲ. ಡಾಕ್ಟ್ರ್ ಏನು ಹೇಳ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ, ಕಳಿಸ್ತಾರೆ. ಮತ್ತು ಅದ್ರಲ್ಲಿಂದ ಏನು ಅದು ಟ್ಯಾಬ್ಲೆಟು ಕ್ರೀಮ್ ಗೀಮ್ ಹಚ್ಕೊಂಡಾಗ ಅಷ್ಟೇ ಸ್ವಲ್ಪ ಇದಾಗುತ್ತೆ, ಮತ್ತು ಅದೇ ಥರನಾಗಿ ದಿನನಿತ್ಯ ಅದೇ ನೋವು ಇರ್ತದೆ ಅದು.
ಚಿಕ್ಕ ವಯಸ್ಸಲ್ಲೇ ಹಣ್ಣು ಹಣ್ಣು ಮುದುಕರಂತೆ ಕೈಕಾಲು ಬೇನೆ ಶುರುವಾಗಿ ಇಡೀ ದೇಹಕ್ಕೆ ಈ ರೀತಿಯ ಬಾಧೆ ಶುರುವಾಗೋದ್ರಿಂದ ವೆಂಕಟೇಶ್ ಅವರು ಯಾತನೆ ಬೀಳ್ತಿದ್ದಾರೆ. ಕಿನ್ನಾಳದಲ್ಲಿ ಇದೇ ರೀತಿಯ ಸಮಸ್ಯೆಯಿಂದ ಬಳಲ್ತಿರೋರು ಬಹಳ ಮಂದಿ ಇದ್ದಾರೆ. ಮಾಧ್ಯಮದವರು ತಮ್ಮ ಸುದ್ದಿ ಮಾಡ್ತಾರೆ ಅಂದ್ರೆ ಸಹಜವಾಗಿ ಅಂಜಿಕೆಯಿಂದಲೇ ತಮ್ಮ ಮುಖ ತೋರ್ಸೋಕೆ ಅಂಜಿಕೆ ಪಟ್ಟವರು ಹಲವರಿದ್ದಾರೆ. ಈಗಾಗಲೇ ಹೇಳಿದಂತೆ ಭೂಮಿಯ ಆಳಕ್ಕೆ ಬೋರ್ವೆಲ್ ಕೊರೆದು ನೀರು ತಂದಂತೆಲ್ಲ ಆಳದಲ್ಲಿ ವಿಷಪೂರಿತ ಲವಣಾಂಶಗಳು ನೀರಿನ ಜೊತೆ ಬೆರೆತು ಬಿಡ್ತವೆ. ಈ ನೀರನ್ನ ಕುಡಿಯೋದ್ರಿಂದ ಎಂಥ ತೊಂದರೆಯನ್ನ ಬೇಕಾದರೂ ಅನುಭವಿಸಬಹುದು ಅಂತ ವೈದ್ಯಾಧಿಕಾರಿಗಳು ಹೇಳ್ತಾರೆ. ಆದ್ರೆ ಇಂಥ ಬರಗಾಲದಲ್ಲಿ ಸಿಕ್ಕ ನೀರೇ ಇಲ್ಲಿನ ಜನಕ್ಕೆ ಅನಿವಾರ್ಯ. ಈಗಾಗಲೇ ಈ ಬಗ್ಗೆ ಊರಿನವರು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನೀರಿನ ವಿಚಾರವಾಗಿ ಗಮನ ಸೆಳೆದ್ರೂ ಇಲ್ಲಿಯ ತನಕ ಯಾವುದೇ ಪ್ರಯೋಜನ ಅಂತೂ ಆಗಿಲ್ಲ.
ಫ್ಲೋರೈಡ್ ಅಂಶ ಇರೋ ನೀರು ಮನುಷ್ಯರು ಸೇರಿದಂತೆ ಸಾಕು ಪ್ರಾಣಿಗಳಾದ ಹಸು, ಕುರಿಗಳ ಮೇಲೂ ಸಹ ಪರಿಣಾಮ ಬೀರುತ್ತೆ. ಇಲ್ಲಿನ ಜನ ಜಾನುವಾರುಗಳ ಆರೋಗ್ಯಕ್ಕೆ ತೀವ್ರ ಹಾನಿಯಾಗ್ತಿದೆ. ಕೈಕಾಲು ಸೊಟ್ಟಗಾಗುವುದು, ಚರ್ಮಕ್ಕೆ ಸಂಬಂಧಿಸಿದ ರೋಗ ಬರುವುದು, ಕೈ ಬೆರಳುಗಳು ಮಡಚಿಕೊಳ್ಳಲು ಆಗದೇ ಇರೋದು, ಈ ತರದ ಕಾಯಿಲೆಗಳು ಬರ್ತಿವೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಫ್ಲೋರೈಡ್ ನೀರು ಕುಡಿದವರ ಇಡೀ ದೇಹಕ್ಕೆ ಒಂದು ರೀತಿಯ ಜಡತ್ವ ತುಂಬಿಕೊಳ್ಳುತ್ತೆ.
ವೀಕ್ಷಕರೇ, ಮೊದಲೇ ಕೊಳಚೆ ಇದ್ದಿರ್ತಕ್ಕಂಥ ನೀರು, ಅದ್ರ ಜೊತೆಗೆ ಈ ಫ್ಲೋರೈಡ್ ಲವಣಾಂಶ ಇರೋಂಥ ನೀರನ್ನು ಕುಡಿದು ಇಲ್ಲಿನ ಜನ ಇನ್ನೂ ಏನೇನು ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ವೀಕ್ಷಕರೇ, ಫ್ಲೋರೈಡ್ ಲವಣಾಂಶ ಇರೋಂಥ ನೀರನ್ನು ಕುಡಿದು ಇಲ್ಲಿನ ಜನ ಏನೇನು ಪರಿಸ್ಥಿತಿಯಿಂದ ಬಳಲ್ತಿದ್ದಾರೆ, ಬನ್ನಿ ಅವರ ಅಭಿಪ್ರಾಯಗಳನ್ನೇ ನಾವು ಕೇಳೋಣ.
ಕಿನ್ನಾಳದಲ್ಲಿ ಕಂಡುಬರೋ ಮುಖ್ಯ ಸಮಸ್ಯೆಯೇ ನೀರು. ಭೂಮಿಯಲ್ಲಿ ಸಾವಿರಾರು ಅಡಿ ಕೊಳವೆ ಬಾವಿ ಕೊರೆದ್ರೂ ಈ ಭಾಗದಲ್ಲಿ ನೀರೇ ಇಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಸಿಗೋ ನೀರು ಸಹ ಅಪಾಯಕಾರಿ ಫ್ಲೋರೈಡ್ ಅಂಶ ಹೊಂದಿರುತ್ತೆ. ತೀರಾ ಆಳಕ್ಕೆ ಕೊರೆದಂತೆಲ್ಲ ಸೃಷ್ಟಿಯಾಗೋ ಇಂಥ ರಾಸಾಯನಿಕಗಳು ಅನಾಹುತಕಾರಿ ಕಾಯಿಲೆಗಳನ್ನ ಹೊತ್ತು ತರುತ್ತವೆ. ಹೀಗಿದೆ uttar karnataka ದ ಜನರ ಇವತ್ತಿನ ಬವಣೆಯ ಬದುಕು.
ಅದೇ ಸರಿ ನೀರನ್ನ 4 ದಿನಕ್ಕೆ ಒಂದು ಸಾರಿ ಬಿಡ್ತಾರೆ. ಅದೇ ಬಿಟ್ಟರು ಕೂಡ ಬರೀ ಇರ್ಬಿ ಚೆಂಡು ಇರ್ಬಿ ಕಾಲು ನೀರೊಳಗೆ ಅವೇ ಬರ್ತಾವೆ. ಆಮೇಲೆ ಅವೇ ನೀರೇ ಕುಡಿಬೇಕು ನಾವು, ನೀರಿಲ್ಲ ನಮ್ಗೆ, ನೀರಿನ ಸೌಕರ್ಯ ಇಲ್ಲ. ನೀರು ಅವನೇ ಕುಡ್ತೀವಿ, ಕೈಕಾಲು ನೋವು ಮತ್ತು ಹಂಗೆ ವಾಯ ಹಂಗೆ ಏನಾರ ಒಂದು ಜಡ್ಡು ಕಾಡ್ತಾನೆ ಇರುತ್ತೆ ಮಕ್ಕಳಿಗೆಲ್ಲ. ನಮ್ಮ ಮಕ್ಕಳಿಗೆಲ್ಲ ವಾಂತಿ ಭೇದಿ ಮೊನ್ನೆ ಎಲ್ಲ ತೋರ್ಸ್ಕೊಂಬಂದಿದ್ದೀವಿ ಹೋಗಿ. ಈ ಥರ ಜಡ್ಡುಗಳು ಬರ್ತಿದ್ದಾವೆ ನೀರಿಂದ್ರ. ಇವ್ನ ಯಾರಿಗೆ ಹೋಗಿ ಹೇಳಿದ್ರು ಕೂಡ ಅವ್ರು ಅದನ್ನೇ ಹೇಳ್ತಾರೆ, ಬಿಡ್ತೀವಿ ಇಲ್ಲ ಇವತ್ತು ಬಿಡ್ತೀವಿ ನಾಳೆ ಬಿಡ್ತೀವಿ ಅಂತ ಅದನ್ನ ಹೇಳ್ತಾರೆ ಸರ್. ಏನು ನಾನೊಬ್ಬ ನನ್ನ ಮೆಂಬರ್ ಇನ್ನೊಬ್ಬ ಹೋದನ್ಲ ಅವ್ನು ಕೇಳೋಗ್ರ ಅಂತಾರೆ ಅವ್ರು. ಅವ್ನು ಕೇಳೋಕೋರು ನಾವು ಇನ್ನೂ ಇಬ್ರು ಅದಾರಲ್ಲ, ಅದಕ್ಕೆ ನಾವೊಬ್ರ ನಿಮ್ಮ ಓಣಿ ಗೆದ್ದಿದ್ದಂತ ಅವ್ರು ಹೇಳ್ತಾರೆ. ಯಾರಿಗೆ ಹೇಳ್ಬೇಕು ಹೇಳ್ರಿ ಸರ್ ನೀರಿನ? ಈ ನಮ್ಮ ವಯಸ್ಸಿನ ಹುಡುಗಿಯರಿಗೆ ಕೂಡ ಅವ್ರು ಮುದುಕರಾಗ್ಯಾರ, ಆ ಥರ ವಯಸ್ಸು ಮೈ ಬಂದ್ಬಿಟ್ಟತ್ತೆ ಸರ್ ಅವರಿಗೆ. ನೀರು ಕುಡ್ದು ಕುಡ್ದು ವಾಯ ಕೈಕಾಲು ನೋವು ನಮ್ಗೆ ಬಂದ್ಬಿಟ್ಟವು, ಕೈಕಾಲು ನೋವು ಕೂಡ. ನಮ್ಗೆ ಏನು ವಯಸ್ಸು ಸರ್, ನಮ್ಗೆ ಒಂದು ತಿಳಿಯವಲ್ದು ಈ ನೀರಿನ ಸಮಸ್ಯೆಲಿಂತ್ರ ನಮ್ಗೆ.
ಅಲ್ಲಿನ ಜನ ಒಬ್ಬೊಬ್ರು ಒಂದೊಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಇಲ್ಲಿರೋ ಶಾರದಮ್ಮ ಅನ್ನೋ ಮಹಿಳೆಯೊಬ್ರು ನಮ್ಮ ಜೊತೆ ಹಂಚಿಕೊಂಡಂತೆ ಅವರು ಚರ್ಮ ರೋಗ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಅಷ್ಟೇ ಅಲ್ಲ, ಕೈಕಾಲುಗಳ ಕೀಲು ನೋವು, ಕೈ ಬೆರಳುಗಳ ಗಂಟು ನೋವು ಅಂತಾರೆ. ಚುರುಕಿನಿಂದ ಓಡಾಡೋಕೆ ಅಡ್ಡಾಡೋಕೆ ಆಗಲ್ಲ ಅಂತಾರೆ. ತಲೆ ತಿರುಗೋಕೆ ಶುರುವಾಗುತ್ತೆ. ಡಾಕ್ಟರನ್ನ ಕೇಳಿದ್ರೆ ಇದು ನೀರಿನ ಸಲುವಾಗಿಯೇ ಆಗ್ತಿರೋ ಕಾಯಿಲೆ ಅಂತಾರಂತೆ.
ಒಟ್ಟು ಮನುಷ್ಯರಿಗೆ ಒಂದು ದಿವಸ ಚಂದಿದ್ರೆ ಒಂದು ದಿವಸ ಚಂದಿರಲ್ಲ. ಒಟ್ಟು ನೀರು ಒತ್ತ ಬರೀ ಚೆಂಡಿಂದು ಇದು ಇರ್ಬಿ ಚೆಂಡು, ಕಾಲು ಬರೀ ಕಾಲು ಇರ್ಬಿ ಕಾಲು ರೆಕ್ಕಿ ಬರೇ ಇವ ಬರ್ತಾವೆ ರೀ. ನೀರಂತೂ ಉಪ್ಪಟ್ಟು ಉರ್ಲು ನೀರು ಕುಡಿಯಂತಾಗಿಲ್ಲ ರೀ. ಗಟ್ರ ನೀರೇನು ಅವು ನೀರೇನು ಒಂದೇ ರೀ ಸರ. ಒಟ್ಟು ಏನಾರು ಕೇಳಕ್ಕೆ ಹೋದ್ರೆ ಮೆಂಬರ್ ಕೇಳಕ್ಕೆ ಹೋದ್ರೆ ಅವ್ರು ನಾನೊಬ್ಬನ ಅದೀನೇನು ಅಲ್ಲಿ ಹೋಗ್ರಿ ಅವ್ರು ತಗೋಗ್ರಂತ ಅವ್ರು ಅಂತಾರೆ. ಇಲ್ಲಿ ಕೇಳಕ್ಕೆ ಹೋದ್ರೆ ನಾನೊಬ್ಬನ ಅದಿನೇನು ಓಡಾಡಿ ಓಟ್ ಹಾಕ್ಸಿದ್ರಲ್ಲ ಅಲ್ಲಿ ಹೋಗ್ರಂತ ಇವ್ರು ಅಂತಾರೆ ರೀ. ಈಗ ಅಲ್ಲಿ ಇತ್ತಗ ಫೋನ್ ಮಾಡಿದ್ನಿ ಅಂದ್ರೆ ಅವ್ರು ಏನಂತಾರೆ, ನಾನೊಬ್ಬನ ಅದೇನೆ ನಮ್ಮ ಅಲ್ಲಿ ಮೂರಾಗಿದ್ದಾರೆ ಕೇಳ್ರಿ ಅಂತಾರೆ. ಯಾರನ್ನಂತ ಕೇಳ್ಬೇಕ್ರಿ ನಾವು ನೀರಿನ ಸಮಸ್ಯೆ ಹೇಳ್ರಿ. ಕಾಲು ನೋವು ಹಗಲೆಲ್ಲ ತಲೆ ಸುತ್ತು ಬರ್ತಾ ಇದು ನೀರಿನ ಸಲುವಾಗ. ಆಗ ಇದು ಎಡ್ಕೊಂಬರ್ಕ ಆಗ ಇದು ಯಾವ್ದಾರ ಒಂದು ಜಡ್ಡು ಬಂದ ಬರ್ತಾರೆ. ನಾವು ಎಲ್ಲಿ ಯಾರನ್ನ ಕೇಳ್ಬೇಕ್ರಿ? ಈಗ ಇವ್ರು ಮೆಂಬರ್ ಕೇಳಿದ್ರೆ ಮೆಂಬರ್ ಅಂತಾರೆ ಹೇಳ್ತಾರೆ. ಒಬ್ಬರು ಸನ್ಯಾಕ ಬರಲ್ಲ ರೀ, ಬಡವ್ರದ್ದು ಏನಾಗೈತೆ ಅನ್ನೋದೇ ಕೇಳಾಗಲ್ಲ ರೀ.
ಇವೆಲ್ಲವನ್ನು ಕೇಳ್ತಾ ನಮಗೆ ನಿಜಕ್ಕೂ ಆಶ್ಚರ್ಯ ಆಯ್ತು. ಸ್ಥಳೀಯ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಪ್ರತಿನಿಧಿಗಳನ್ನ ನಾವು ಭೇಟಿ ಮಾಡೋಕೆ ಪ್ರಯತ್ನಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇಲ್ಲಿನ ಸ್ಥಳೀಯರು ಸಹ ಮಾಧ್ಯಮದವರು ಈ ವಿಚಾರವಾಗಿ ಬಂದಿದ್ದಾರೆ, ತಮ್ಮ ಅಭಿಪ್ರಾಯ ಹೇಳಿ ಅಂತ ಕರೆದ್ರೂ ಪಂಚಾಯಿತಿ ಜನಪ್ರತಿನಿಧಿಗಳು ಕ್ಯಾರೆ ಅಂತಿಲ್ಲ. ಸ್ಥಳೀಯರು ಇಲ್ಲಿನ ಸಮಸ್ಯೆ ಕುರಿತಾಗಿ ಹೇಳ್ದಂಗೆ ಇಲ್ಲಿ ಈ ಮೊದಲು ಇದ್ದ ಬೋರ್ವೆಲ್ ಕೆಟ್ಟು ಹೋಗಿದೆಯಂತೆ. ಸರ್ಕಾರಿ ಬೋರ್ವೆಲ್ ಕೈಕೊಟ್ಟ ನಂತರ ಪಂಚಾಯಿತಿಯವರು ಖಾಸಗಿ ಬೋರ್ವೆಲ್ನಿಂದ ನೀರನ್ನ ತಗೊಂಡು ಊರಿಗೆ ಅಗತ್ಯಕ್ಕೆ ಬೇಕಾದಷ್ಟು ನೀರನ್ನ ಸಪ್ಲೈ ಮಾಡ್ತಿದ್ದಾರೆ. ಆದರೆ ಖಾಸಗಿಯವರಿಂದ ತಗೊಂಡ ನೀರಲ್ಲಿ ಈಗ ಇರೋದಕ್ಕಿಂತ ಹೆಚ್ಚು ಫ್ಲೋರೈಡ್ ಕಂಟೆಂಟ್ ಇದೆ ಅಂತ ಡಾಕ್ಟರ್ ಅಭಿಪ್ರಾಯಪಟ್ಟಿದ್ದಾರಂತೆ.
ಈ ಸ್ನಾನ ಮಾಡಿದ ಗುಟ್ಟಲೆ ಮೈ ಕೈಯೆಲ್ಲ ಉರಿತಾವೆ ಉರಿತಾವೆ ರೀ ಸರ. ಇವು ಸಿಹಿ ನೀರಂತೂ ಬಿಡೋಂಗೆ ಇಲ್ಲ ಪುಟ್ಟ. ಕುಡಿಯೋಕೆ ಹೆಂಗೆ ಮಾಡಂದ್ರಿ ಸರ್ ನಾವು? ಮತ್ತು ಇವು ಆಮೇಲೆ ಇವು ಕಾಲು ನೋವು ಕೈ ನೋವು ಎಲ್ಲ ಸಮಸ್ಯೆ ಆಗ್ಬಿಟ್ಟತ್ರಿ.
ನೀರಿನ ಬವಣೆಯನ್ನು ಬಗೆಹರಿಸೋದಕ್ಕೋಸ್ಕರ ಬೇರೆ ಒಂದು ಬೋರಿಂದ ನೀರನ್ನು ಇದಕ್ಕೆ ಲಿಂಕ್ ಮಾಡಿದ್ದಾರೆ. ಆ ನೀರು ಸಂಪೂರ್ಣವಾಗಿ ಫ್ಲೋರೈಡ್ ಯುಕ್ತವಾಗಿರ್ತಕ್ಕಂಥ ನೀರಾಗಿದೆ. ಆ ನೀರು ಕುಡಿಯೋದ್ರಿಂದ ಏನಾಯಿತು, ಕೈಕಾಲು ನೋವು ಅಥವಾ ನರಗಳ ನೋವು, ಬೆಳಗ್ಗೆ ಮಲ್ಕೊಂಡಾರೆ ಏಳೋಕ್ಕಾಗೋದಿಲ್ಲ, ಎದ್ದವ್ರು ಓಡಾಡೋಕ್ಕಾಗೋದಿಲ್ಲ. ಈ ಥರ ಇರಬೇಕಾದ್ರಪ್ಪ ಅಂದ್ರೆ ಅದೇ ನೀರನ್ನು ಲಿಂಕ್ ಮಾಡೋದ್ರಿಂದ ಇನ್ನೂ ಕೈಕಾಲು ನೋವು ಹೆಚ್ಚಾಗೋ ಸಾಧ್ಯತೆ ಇದೆ ಸರ್.
ಇಲ್ಲಿ ನಾವು ಕಂಡಂತೆ ಚರ್ಮ ಸಂಬಂಧಿತ ಕಾಯಿಲೆಯಷ್ಟೇ ಇಲ್ಲಿನ ಜನರನ್ನ ಬಾಧಿಸುತ್ತಿಲ್ಲ. ಇದರ ಜೊತೆಗೆ ಈ ನೀರು ಕುಡಿತಿರೋದ್ರಿಂದ ಇಲ್ಲಿನ ಹೆಚ್ಚಿನ ಜನರ ಹಲ್ಲುಗಳ ಮೇಲೆ ಕಪ್ಪು ಕಂದು ಬಣ್ಣದ ಕಲೆಗಳಾಗ್ತಿದೆ. ಹೆಚ್ಚಿನವರು ತಮಗಾಗ್ತಿರೋ ಈ ಸಮಸ್ಯೆಯ ಬಗ್ಗೆ ಹೇಳಿಕೊಳ್ಳಲು ಹಿಂದೇಟು ಹಾಕಿದ್ರು. ಹೀಗಾದ ಹಲ್ಲುಗಳು ಕ್ರಮೇಣ ತೂತಾಗೋಕ್ಕೆ ಶುರುವಾಗುತ್ತವೆ. ಒಂದೆರಡು ವರ್ಷಗಳ ನಂತರ ಸಂಪೂರ್ಣ ಉದುರಿ ಬಿಡುತ್ತೆ. ಇಂಥ ಸಮಸ್ಯೆಯನ್ನ ಯಾರೂ ಸಹ ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಹಿಂದೇಟು ಹಾಕಿದ್ರು.
ಸಂಪೂರ್ಣ ಹದಗೆಟ್ಟೋಗ್ಬಿಟ್ಟೈತೆ ನೀರಿನ ಪರಿಸ್ಥಿತಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುದ್ದಿ ಮುಟ್ಟಿಸೀವಿ, ಆದರೆ ಗಮನ ಹರಿಸ್ತಾ ಇಲ್ಲ. ಈ ಬಗ್ಗೆ ಶಾಸಕರು ನಮ್ಮ ಕೊಪ್ಪಳ ಭಾಗ, ಕೊಪ್ಪಳ ತಾಲೂಕು ಗಂಗಾವತಿ ವಿಧಾನಸಭಾ ಕ್ಷೇತ್ರ ಇದ್ದ ಕಾರಣ ಶಾಸಕರು ಈ ಕಡೆ ಸ್ವಲ್ಪ ಹೆಚ್ಚಿನ ರೀತಿ ಗಮನ ಹರಿಸ್ತಾ ಇಲ್ಲ. ಮತ್ತು ಜಿಲ್ಲಾ ಪಂಚಾಯತಿಯವರು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಈ ಗ್ರಾಮ ಪಂಚಾಯತಿ ಇವತ್ತು ನಾವು ಸಭೆ ಕರೆದು ಗ್ರಾಮ ಪಂಚಾಯತಿಯವರಿಗೆ ಮೆಂಬರಿಗೆ ನಾವು ಸುದ್ದಿ ಕೊಟ್ಟಿವಿ, ಪರಿಹಾರ ಮಾಡ್ತೀವಿ ಅಂತಂದು ಹೇಳ್ಯಾರ. ಇನ್ನೂ ಅವರಿಗೆ ಪರಿಹಾರ ಆಕತ್ತೆ ಬಿಡುತ್ತೆ ಇನ್ನೂ ಗೊತ್ತಿಲ್ಲ ಸರ್ ಅದು ಇನ್ನೂ.
ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಇಷ್ಟೆಲ್ಲ ಆದ್ವು. ಅದರ ಜೊತೆಗೆ ಈ ನೀರನ್ನ ಬಳಸ್ತಿರೋದ್ರಿಂದ ಆರೋಗ್ಯೇತರ ಸಮಸ್ಯೆಗಳೂ ಇವೆ. ಮನೆ ಮಠ ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕಾಗ್ತಿಲ್ಲ. ಬಟ್ಟೆ ತೊಳೆದ್ರೆ ಬಟ್ಟೆಯಲ್ಲಿರೋ ಕೊಳೆಗಿಂತ ನೀರಲ್ಲಿರೋ ಕೊಳೆನೇ ಜಾಸ್ತಿ ಅಂಟ್ಕೊಳ್ಳುತ್ತೆ. ಪಾತ್ರೆ ತೊಳೆದ್ರೆ ಕ್ಲೀನ್ ಆಗಲ್ಲ. ನೀರಲ್ಲಿ ರಾಸಾಯನಿಕ ಅಂಶ ಹೆಚ್ಚಿದಷ್ಟು ಪಾತ್ರೆ ಮೇಲೆ ಈ ತರ ಕಲೆಗಳಾಗಿರ್ತವೆ. ಹಾಗೆ ಪಾತ್ರೆ ಮತ್ತೆ ಬಟ್ಟೆ ಹೆಚ್ಚು ಕಾಲ ಬಾಳಿಕೆ ಬರೋದಿಲ್ಲ. ಇವೆಲ್ಲ ಸಮಸ್ಯೆಗಳಿಂದ ಇಲ್ಲಿನ ಜನ ಬೇಸತ್ತು ಹೋಗಿದ್ದಾರೆ.
ವೀಕ್ಷಕರೇ, ಮೊದಲೇ bargala, ಅದ್ರ ಜೊತೆಗೆ ಈ ಫ್ಲೋರೈಡ್ ಕಂಟೆಂಟ್ ಇರೋಂಥ ನೀರನ್ನು ಕುಡಿದು ಇಲ್ಲಿನ ಜನ ತಮ್ಮ ಆರೋಗ್ಯನ ಕೆಡಿಸ್ಕೊತಿದ್ದಾರೆ. ಇನ್ನು ಈ ವಿಚಾರದಲ್ಲಿ ಆರೋಗ್ಯಾಧಿಕಾರಿಗಳು ಹಾಗೂ ಇಲ್ಲಿನ ಗ್ರಾಮ ಪಂಚಾಯತಿಯವರು ಏನೇನು ನಿಲುವುಗಳನ್ನು ತಗೊಂತಾರೆ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ವೀಕ್ಷಕರೇ, ಫ್ಲೋರೈಡ್ ಕಂಟೆಂಟ್ ಇರೋಂಥ ನೀರನ್ನು ಕುಡಿದು ಇಲ್ಲಿನ ಜನ ಈ ಥರದ ಒಂದು ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಇನ್ನು ಈ ವಿಚಾರವಾಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನು ನಾವೀಗ ಕೇಳ್ಕೊಂಬರೋಣ ಬನ್ನಿ.
Koppal ಕಿನಾಳ ಅನ್ನೋ ಊರು ಸುಮಾರು 15,000 ಜನಸಂಖ್ಯೆ ಹೊಂದಿರೋ ಊರು. ಹೆಚ್ಚು ಕಡಿಮೆ ಹೋಬಳಿ ಕೇಂದ್ರವನ್ನ ಹೋಲುವಂತ ಕಿನಾಳ ಗ್ರಾಮ ಪಂಚಾಯಿತಿ ತನ್ನ ಆಡಳಿತದ ಕಾರಣಕ್ಕೆ ಸರ್ಕಾರದಿಂದ ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡ ಊರು ಹೌದು. ಆದರೆ ಪ್ರಾಕೃತಿಕ ಅಸಮತೋಲನಕ್ಕೆ ನಾವು ಯಾರನ್ನ ದೂರಿದ್ರೂ ತಪ್ಪಾಗಬಹುದು. ಆದರೆ ಸರಿಯಾದ ಸಮಯಕ್ಕೆ ಸಮಸ್ಯೆಗೆ ಸ್ಪಂದಿಸೋ ಗುಣವನ್ನ ನಾವು ಆರಿಸಿ ಕಳಿಸಿರೋ ಜನಪ್ರತಿನಿಧಿಗಳಲ್ಲಿ ಇರಬೇಕಲ್ವಾ? ಅದು ಇಲ್ಲಿ ಕಾಣ್ತಾ ಇಲ್ಲ. ಕಿನಾಳ ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ಹೇಳಬೇಕು ಅಂದ್ರೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಬಸಯ್ಯ ಸ್ವಾಮಿ ಅವರು ಹೇಳಿದಂತೆ ಇಲ್ಲಿ RO plant ಮೂಲಕ ಶುದ್ಧ ಸಿಹಿ ನೀರು ಕುಡಿಯುವ ಘಟಕ ಸ್ಥಾಪಿಸಬೇಕು ಅಂತಾರೆ. ಹಾಗೆ ಇನ್ಮೇಲೆ ಕೆಲವು ಕೋಆಪರೇಟಿವ್ ಸೊಸೈಟಿಗಳಿಂದ ಸಂಚಾರಿ ಶುದ್ಧ ಕುಡಿಯುವ ನೀರಿನ ಘಟಕದಿಂದ ನೀರು ಸಪ್ಲೈ ಮಾಡ್ತೀವಿ ಅಂತಾರೆ.
ಇದಕ್ಕೂ ಮೊದಲು ನಮ್ಮದು ಬೇರೆ ನಮ್ಮ ಗ್ರಾಮ ಪಂಚಾಯತು 4 ಬೋರ್ಗಳು ಸಿಹಿ ನೀರು ಪೂರೈಕೆ ಮಾಡ್ತಿದ್ವು. ಅವು ಈ ವರ್ಷ ಮಳೆಗಾಲ ಕಡಿಮೆ ಇರೋದ್ರಿಂದ ಸಂಪೂರ್ಣ ವಿಫಲವಾಗಿದೆ ಸರ್. ಅಂತರ್ಜಲ ಕಡಿಮೆ ಆಯಿತು. ಆ ಕಡಿಮೆ ಆದ ಪ್ರಯುಕ್ತ ನಾವು ಬೇರೆ ಬೇರೆ ಪಂಚಾಯತಿಯು ಅಥವಾ ಖಾಸಗಿ ಬೋರ್ವೆಲ್ ತೊಗೊಂಡಿವಿ ಸದ್ಯ ಬಳಕೆ ನೀರಿಗಾಗಿ. ಮತ್ತು ಕುಡಿಯೋ ನೀರಿಗಾಗಿ ಈಗ ಆಲ್ರೆಡಿ ನಮ್ಮ ಗ್ರಾಮದಲ್ಲಿ RO filter 5 ಕಾರ್ಯನಿರ್ವಹಿಸ್ತವೆ. ನಾವೀಗ ಜನರಿಗೆ ಅಲ್ಲಿ ತಿಳುವಳಿಕೆ ನೀಡೀವಿ ಡಂಗರ ಮುಖಾಂತರ. ಈಗ ಬಿಡ್ತಕ್ಕಂಥ ಗ್ರಾಮ ಪಂಚಾಯತಿ ನೀರನ್ನು ಬಳಕೆಗೆ ಮಾತ್ರ ಉಪಯೋಗ ಮಾಡ್ಕೊಳ್ರಿ, ಕುಡಿಯೋ ನೀರನ್ನು ಮಾತ್ರ RO filter ಮುಖಾಂತರ ನೀವು ಪಡ್ಕೊಂಬಂದು ಕುಡಿಯೋಕ್ಕೆ ಉಪಯೋಗ ಮಾಡ್ರಿ ಅಂತ ಹೇಳಿ ತಿಳುವಳಿಕೆಯನ್ನು ನೀಡಿದ್ದೀವಿ. ಕೋಆಪರೇಟಿವ್ ಸೊಸೈಟಿಯಿಂದ ಸರ ಅವರೊಂದು ಪ್ಲ್ಯಾನ್ ಹಾಕೊಂಡಿದ್ರು ಸರ್. ಈಗ ಏನು ಗ್ರಾಮದಲ್ಲಿ ಸಂಚಾರಿ ಕುಡಿಯುವ ಶುದ್ಧ ನೀರು ಘಟಕ ಅಂತೇಳಿ ಒಂದು ವೆಹಿಕಲ್ ಮುಖಾಂತರ ಜನರಿಗೆ ನೀರು ಒದಗಿಸುವ ಒಂದು ಕ್ಯಾನ್ ಮುಖಾಂತರ ನೀರು ಕೊಡುವ ಅಂತ ಹೇಳಿ ಅವರು ಪ್ಲ್ಯಾನ್ ಹಾಕೊಂಡಿದ್ದಾರೆ ಸರ್. ಅದು ಕೂಡ ಇನ್ನೊಂದು ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದರು ಸರ್ ಅವರು. ಅದು ಕೂಡ ತೀವ್ರಗತಿಯಲ್ಲಿ ಮಾಡ ಅಂತೇಳಿ ಅವ್ರಿಗೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಸರ್.
ಇದಕ್ಕೆ ಸಂಬಂಧಿಸಿದಂತೆ ನಾವು ರಾಜ್ಯದ ಹಿರಿಯ ಆರೋಗ್ಯಾಧಿಕಾರಿಗಳಿಂದ ಹೆಚ್ಚಿನ ಮಾಹಿತಿ ಪಡ್ಕೊಂಡ್ವಿ. ಅವರು ಕೊಟ್ಟ ಮಾಹಿತಿಯಂತೆ ಫ್ಲೋರೈಡ್ ಯುಕ್ತ ನೀರು ಕುಡಿಯೋದ್ರಿಂದ ಮೈಕೈ ನೋವು, ಚರ್ಮ ಸಂಬಂಧಿತ ಕಾಯಿಲೆ, ಇನ್ನೂ ಹಲವಾರು ಕಾಯಿಲೆ ಸಂಬಂಧಿಸಿದಂತೆ ಜೀವಕ್ಕೆ ಕುತ್ತು ಬರೋ ಸಾಧ್ಯತೆಗಳು ಹೆಚ್ಚಿವೆ ಅಂತಾರೆ. ಅಥವಾ ಈ ನೀರನ್ನ ಬಿಡದೆ ಕುಡಿದ ಪರಿಣಾಮ ವಾಸಿಯಾಗದ ಕಾಯಿಲೆಯಿಂದ ಬಳಲುತ್ತಾ ಅತ್ತ ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದಂತ ಸ್ಥಿತಿ ಕೂಡ ಬರಬಹುದು ಅಂತಾರೆ.
ನಮ್ಮ ತಂಡ ರಾಜ್ಯದ ಭೂವಿಜ್ಞಾನ ಸಂಸ್ಥೆಯಿಂದ ತೆಗೆದ ಮಾಹಿತಿ ಪ್ರಕಾರ ಈ ತರದ ಸಮಸ್ಯೆ ರಾಜ್ಯದ ಹಲವು ಭಾಗಗಳಲ್ಲಿ ಕಂಡುಬರ್ತಿದೆ. ಅದರಲ್ಲೂ ಬರಪೀಡಿತ ಪ್ರದೇಶಗಳಲ್ಲಿ ಫ್ಲೋರೈಡ್ನಂಥ ವಿಷಪೂರಿತ ರಾಸಾಯನಿಕ ನೀರಿನಲ್ಲಿ ಯಥೇಚ್ಛವಾಗಿ ಸಿಗುತ್ತೆ ಎನ್ನುತ್ತವೆ ಸರ್ಕಾರಿ ದಾಖಲೆಗಳು. ಆದರೆ ಇಲ್ಲಿಯವರೆಗೂ ಸರ್ಕಾರ ಆಗಲಿ ಇಲಾಖೆಗಳಾಗಲಿ ಇದರ ಬಗ್ಗೆ ಬೆಳಕು ಚೆಲ್ಲದೆ ಇದರಿಂದ uttar karnataka ದ ಅನೇಕ ಜಿಲ್ಲೆಗಳಲ್ಲಿನ ಜನ ಇದೇ ಫ್ಲೋರೈಡ್ ನೀರು ಕುಡಿದು ತಮ್ಮ ಆರೋಗ್ಯ ಹಾಳು ಮಾಡ್ಕೋತಿದ್ದಾರೆ. Suddi Call Center ಇದರ ಹಿಂದೆ ಅರ್ಸೆನಿಕ್ ಲವಣಾಂಶ ಇರೋ ಯಾದಗಿರಿಯ ಕಿರ್ದಳ್ಳಿ ತಾಂಡದ ವಿಚಾರವಾಗಿ ವರದಿ ಮಾಡಿತ್ತು. ಇಡೀ ಊರಿಗೆ ಊರೇ ನಮ್ಮನ್ನ ಈ ಊರು ಬಿಡಿಸಿ ಬೇರೆ ಊರಿಗೆ ಸ್ಥಳಾಂತರ ಮಾಡಿ ಅಂತ ಅಂಗಲಾಚಿತ್ತು. ಯಾದಗಿರಿಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಕೂಡ ಇದರ ಬಗ್ಗೆ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, ಶೀಘ್ರದಲ್ಲಿ ಕಿರ್ದಳ್ಳಿ ತಾಂಡದ ವಿಚಾರವಾಗಿ ಸರ್ಕಾರದ ಉನ್ನತ ಮಟ್ಟದ ಸಭೆ ಕರೆದು ಅದರ ಬಗ್ಗೆ ಜವಾಬ್ದಾರಿಯುತವಾಗಿ ಯೋಚಿಸ್ತೀವಿ ಅಂತ ಮಾತು ಕೊಟ್ಟಿದ್ರು. ರಾಜ್ಯದ ನಾನಾ ಭಾಗಗಳಲ್ಲಿ ನಡೆಸಿದ ಸಮೀಕ್ಷೆಯಂತೆ ಪ್ರಸಕ್ತ ವರ್ಷ ಅಂದರೆ 2016-17ನೇ ಸಾಲಿನಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ನಡೆಸಿದ ನೀರಿನ ಕೆಮಿಕಲ್ ಲ್ಯಾಬ್ ಟೆಸ್ಟ್ನ ವರದಿ ಈ ಕೆಳಗಿನಂತಿದೆ. ಅತಿ ಹೆಚ್ಚು ಫ್ಲೋರೈಡ್ ಯುಕ್ತ ಲವಣಾಂಶ ಇರೋ ಜಿಲ್ಲೆ ರಾಜಧಾನಿ ಬೆಂಗಳೂರಿನಿಂದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿರೋ ತುಮಕೂರಿನಲ್ಲಿ ಕಂಡುಬರ್ತಿದೆ. ತುಮಕೂರಿನಲ್ಲಿ ಅತಿ ಹೆಚ್ಚು ಅಂದರೆ 972ರಷ್ಟು ವಿಷಕಾರಿ ಲವಣಾಂಶ ಕಂಡುಬಂದಿದೆ. ಇದರ ನಂತರದ ಸ್ಥಾನ ಚಿಕ್ಕಬಳ್ಳಾಪುರಕ್ಕೆ. ಇಲ್ಲಿ ಸುಮಾರು 822ರಷ್ಟು ಫ್ಲೋರೈಡ್ ಲವಣಾಂಶ ಕಂಡುಬಂದಿದೆ. ಬಿಜಾಪುರದಲ್ಲಿ 349, ಕೊಪ್ಪಳದಲ್ಲಿ 246, ಬಳ್ಳಾರಿಯಲ್ಲಿ 216, ರಾಯಚೂರಿನಲ್ಲಿ 208, ಗದಗದಲ್ಲಿ 148, ಕೋಲಾರದಲ್ಲಿ 143, ಯಾದಗಿರಿಯಲ್ಲಿ 132, ಚಿತ್ರದುರ್ಗದಲ್ಲಿ 114 ಮತ್ತು ದಾವಣಗೆರೆಯಲ್ಲಿ 108ರಷ್ಟು ಫ್ಲೋರೈಡ್ ಅಂಶ ಕಂಡುಬಂದಿದೆ.
ಗೊತ್ತೋ ಗೊತ್ತಿಲ್ಲದೆಯೋ ರಾಜ್ಯದ ನಾನಾ ಭಾಗದ ಜನ ಇಷ್ಟರ ಮಟ್ಟಿಗೆ ವಿಷಪೂರಿತ ಲವಣಾಂಶ ಇರೋ ನೀರನ್ನ ಕುಡಿತಿದ್ದಾರೆ. ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಅಂದ್ರೆ ಇವೆಲ್ಲ ಜಿಲ್ಲೆಗಳು ಹೆಚ್ಚಾಗಿ ಬರಪೀಡಿತ ಜಿಲ್ಲೆಗಳೇ ಆಗಿವೆ. ಬಾಯಾರಿದ್ರೆ ಬಾಟಲ್ ನೀರು ಕುಡಿದು ದಣಿವಾರಿಸಿಕೊಳ್ಳೋ ಜನಪ್ರತಿನಿಧಿಗಳಿಗೆ ಇದರ ಬಗ್ಗೆ ಗಮನ ಇದೆಯೋ ಇಲ್ವೋ ಗೊತ್ತಿಲ್ಲ. ಜೀವ ಉಳಿಸೋ ನೀರೇ ಜೀವ ಕೊಲ್ಲೋ ಹಾಗಾದ್ರೆ ಜನ ಯಾರನ್ನ ನಂಬಬೇಕು, ಎಲ್ಲಿಗೆ ಹೋಗ್ಬೇಕು ಅನ್ನೋದು ದುರಂತದ ವಿಷಯ.
ಗ್ರಾಮ ಪಂಚಾಯತಿ ಸದಸ್ಯರು ಕೇವಲ ಮನಸ್ಸು ಮಾಡಿದರೆ ಆಗಲ್ಲ. ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಆಮೇಲೆ ಸಂಸದರು, MLA ಶಾಸಕರು ಕೂಡ ಇದ್ರಾಗ ಕೈ ಜೋಡಿಸಿ ನಮ್ಮೂರಿನ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಒದಗಿಸ್ಬೇಕಂತೇಳಿ ಸುದ್ದಿವಾಹಿನಿಯ ಮೂಲಕ ನಾವು ಕೇಳ್ಕೊಳ್ತೀವಿ.